ಅಲ್ವಾ ಅಧ್ಯಕ್ಷ? ಸರಿ ಸರ್, ಇಲ್ಲೇ ಸೆಟ್ ಮಾಡ್ಬಿಡ್ತೀವಿ ಫಸ್ಟ್, ನಾವೇ ಹೋಗ್ಬೇಕು.
ನಮಗೊಂದು ಅವಕಾಶ ಕೊಡಿಸಿ ಸರ್.
ಮಾಜಿ ಶಾಸಕರನ್ನ, ಎಲ್ಲ ಪತ್ರಕರ್ತರನ್ನ ಹಾಗೂ ಇಲ್ಲಿ ಸೇರಿದಂತಹ ಎಲ್ಲ ಹಿರಿಯರನ್ನು ಸಹಿತ ಅತ್ಯಂತ ಹೃದಯಪೂರ್ವಕವಾಗಿ ಸ್ವಾಗತವನ್ನ
ಉದ್ಘಾಟನೆ ಹಾಗೂ ನವೀಕೃತ ಕಟ್ಟಡಕ್ಕೆ ಶಂಕುಸ್ಥಾಪನೆಗೈಯಲಿರುವಂತಹ ಈ ಕಾರ್ಯಕ್ರಮದ ವೇದಿಕೆ ಮುಟ್ಟದ ರೀತಿಯಲ್ಲಿ ಇದ್ದದ್ದಲ್ಲಿಗೆ ಅದನ್ನು ಸುಸಜ್ಜಿತಗೊಳಿಸಿಕೊಂಡು ಬಹುಶಃ ಕನಿಷ್ಠವಾದ ವ್ಯವಸ್ಥೆ ಜೊತೆಯಲ್ಲಿ ನಾವು ಇವತ್ತನ್ನು ಆಗಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕಾಗಿ ಈ ಒಂದನ್ನು ಸದುಪಯೋಗ ನಾವು ಇವತ್ತು ಮಾಡಿಕೊಂಡು ಬಹುಶಃ ಈ
ಎಲ್ಲರ ಹಿರಿಯರು ಮಾರ್ಗದರ್ಶಕರಂತ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸರ್ ಅವರನ್ನ ಇವತ್ತಿನ ಈ ಒಂದು ಕಾರ್ಯಕ್ರಮಕ್ಕೆ ಅತ್ಯಂತ ಸಂತೋಷದಿಂದ ಹೃದಯಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಸನ್ಮಾನ್ಯ ಜೆ.ಟಿ. ಪಾಟೀಲ್ ಅವರು ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನ ಸ್ವಾಗತಿಸಬೇಕೆಂದು.
ಈ ಕಾರ್ಯಕ್ರಮದ ಉದ್ಘಾಟಕರು ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರೇ, ಜಾರ್ಜ್ ಅವರೇ,
ಕರ್ನಾಟಕ ವಿಧಾನ ಪರಿಷತ್ತಿನ ಸಭಾಪತಿಗಳು ಆದಂಥ ಸನ್ಮಾನ್ಯ ಶ್ರೀ
ಸೈಡ್ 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 ಸೈಡ್
ವಿನಂತಿಸಿಕೊಳ್ಳುತ್ತೇವೆ. ಕರ್ನಾಟಕ ವಿಧಾನಮಂಡಲದ ನಾಮಫಲಕವನ್ನು ಉದ್ಘಾಟನೆ ಮಾಡಬೇಕಂತ ಅಂದ್ಬಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಈ ಸಂಸ್ಥೆಯ ಸದಸ್ಯರಲ್ಲಿ ಮನವಿ ಮಾಡಿಕೊಳ್ಳುತ್ತಿದ್ದೇವೆ.
ಈ ಸರಳ ಸಮಾರಂಭದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಅಲ್ಲಿ ಹೋಗಪ್ಪ, ವಿಧಾನಸಭೆಯ ಸಭಾಧ್ಯಕ್ಷರಾದಂಥ ಶ್ರೀ UT Khader ಅವರೇ, ಈ ಸಮಾರಂಭದಲ್ಲಿ ಉಪಸ್ಥಿತರಿರ್ತಕ್ಕಂಥ ವಿಧಾನ ಪರಿಷತ್ತಿನ ಸಭಾಪತಿಗಳು ಆದಂಥ ಶ್ರೀ ಬಸವರಾಜ ಶಿವಲಿಂಗಪ್ಪ ಹೊರಟ್ಟಿಯವರೇ, ಶಿವಲಿಂಗಪ್ಪ ಅನ್ನೋದೇ ಬಿಟ್ಬಿಟ್ಟಿದೆ ಕಣೆ ನಾವು ಇಲ್ಲಿವರೆಗೆ. ಬಸವರಾಜ ಶಿವಲಿಂಗಪ್ಪ ಹೊರಟ್ಟಿಯವರೇ, ವಿಧಾನ ಪರಿಷತ್ ಸಚಿವರಾದಂಥ ಶ್ರೀ KJ George ಅವರೇ, ವಿಧಾನಸಭೆಯಲ್ಲಿ ಮುಖ್ಯ ಸಚೇತಕರಾದಂಥ ಶ್ರೀ ಅಶೋಕ್ ಪಟ್ಟಣ್ ಅವರೇ, ವಿಧಾನಸಭೆಯಲ್ಲಿ ವಿರೋಧ ಪಕ್ಷದ ಉಪನಾಯಕರಾದಂಥ ಅರವಿಂದ್ ಬೆಲ್ಲದವರೇ, ರಾಜಕೀಯ ಕಾರ್ಯದರ್ಶಿಗಳು ಶ್ರೀ ಗೋವಿಂದರಾಜು ಅವರೇ, ಇನ್ಯಾರಿದ್ದರು? ಈ ವಿಧಾನಮಂಡಲದ ಪ್ರಧಾನ ಕಾರ್ಯದರ್ಶಿಗಳಾದಂಥ ಶ್ರೀ ಕೌಜಲಗಿ ಮಹಾಂತೇಶ್ ಶಿವಾನಂದ ಅವರೇ, ಖಜಾಂಚಿಗಳಾದಂಥ, ನೀವೇ ಖಜಾಂಚಿನೆಯ ಹಂಪನಗೌಡ ಬಾದರ್ಲಿ ಅವರೇ, ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಮುಖ್ಯ ಕಾರ್ಯದರ್ಶಿಗಳಾದಂಥ ರಜನೀಶ್ ಗೋಯಲ್ ಅವರೇ, ಇಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಆತ್ಮೀಯ ಶಾಸಕ ಮಿತ್ರರೇ, ಮಾಜಿ ಶಾಸಕರುಗಳೇ, ಇತರ ಎಲ್ಲ ಸ್ನೇಹಿತರೇ, ಮಾಧ್ಯಮದ ಮಿತ್ರರೇ, ಇವತ್ತು ಕರ್ನಾಟಕ ವಿಧಾನಮಂಡಲ ಸಂಸ್ಥೆಯನ್ನ ಬಾಲಬ್ರೂಯಿನಲ್ಲಿ ಉದ್ಘಾಟನೆ ಮಾಡಿದ್ದೇವೆ.
ಬಹಳ ದಿನಗಳಿಂದ ಶಾಸಕರು, ಮಾಜಿ ಶಾಸಕರುಗಳು, ಮಂತ್ರಿಗಳು, ಸ್ಪೀಕರ್ಗಳು, ಕೌನ್ಸಿಲ್ ಚೇರ್ಮನ್ಗಳು ಎಲ್ಲರೂ ಕೂಡ ಒಂದು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಥರ, ಕಾನ್ಸ್ಟಿಟ್ಯೂಷನ್ ಅಸೆಂಬ್ಲಿ ಕಾನ್ಸ್ಟಿಟ್ಯೂಷನ್ ಕ್ಲಬ್ ಥರ ಕರ್ನಾಟಕದಲ್ಲೂ ಕೂಡ ಒಂದು ಸಂಸ್ಥೆ ಇರಬೇಕು ಅಂತೇಳಿ ಬಹಳ ದಿನದ ಬಯಕೆ. ನಾನು ಹೆಚ್ಚು ಕಡಿಮೆ ಒಂದು 20 ವರ್ಷಕ್ಕಿಂತ ಜಾಸ್ತಿ ಆಗಿರ್ಬೇಕು ಅಂತ ಅನ್ಸುತ್ತೆ. ಆಗಿನಿಂದಲೂ ಕೂಡ ಈ ವಿಷಯ ಚರ್ಚೆನಲ್ಲೇ ಇತ್ತು. ಎಲ್ಲಿ ಮಾಡೋದು ಅಂತ ಅದ್ರ ಬಗ್ಗೆನೇ ಜಿಜ್ಞಾಸೆ ಇತ್ತು. ಕೊನೆಗೆ ಇಲ್ಲಿ ಬಾಲಬ್ರೂಯಿನಲ್ಲಿ ಮಾಡೋಣ, ಖಾಲಿ ಇದೆ, ಅದು ಈಗ ಸದ್ಯಕ್ಕೆ PWDನಲ್ಲಿ ಗೆಸ್ಟ್ ಹೌಸ್ ಆಗಿದೆ. ಅದನ್ನು ಹ್ಯಾರಿಶ್ಗೂ ಸ್ವಾಗತ, ಶಾಸಕರಾದಂಥ ಹ್ಯಾರಿಶ್. ಇದು ಚರ್ಚೆನಲ್ಲಿತ್ತು. ಸ್ವಲ್ಪ ಇದಕ್ಕೆ ವಿರೋಧ ಕೂಡ ಇತ್ತು. ಇದು ಒಂದು ಪಾರಂಪರಿಕ ಕಟ್ಟಡ, ಇಲ್ಲಿ ಕಾನ್ಸ್ಟಿಟ್ಯೂಷನ್ ಕ್ಲಬ್ ಥರ ಮಾಡೋದು ಬೇಡ ಅಂತಕ್ಕಂಥ ಕೆಲವರು ಇದ್ರು. ಕಾನ್ಸ್ಟಿಟ್ಯೂಷನ್ ಕ್ಲಬ್ ಮಾಡಲಿಕ್ಕೆ ಇದೇನು ಅಡ್ಡ ಬರಲ್ಲ ಅಂತೇಳಿ ನನ್ಗನ್ನಿಸ್ತು. ಪಾರಂಪರಿಕ ಕಟ್ಟಡ ಇದು ಇದೆ ಬಾಲಬ್ರೂಯಿ, ಅದಕ್ಕೆ ಅಡ್ಡ ಬರಲ್ಲ ಅಂತ. ಮತ್ತೆ ಇದು ವಿಧಾನಸೌಧಕ್ಕೆ ಹತ್ರ ಇದೆ. ವಿಧಾನಸೌಧಕ್ಕೆ ಹತ್ರ ಇರ್ತಕ್ಕಂಥದ್ದು, ವಿಧಾನಸೌಧ ಬಿಲ್ಡಿಂಗ್ಗೆ ಮತ್ತೆ LHಗೆ ಬಹಳ ಹತ್ರ ಇರ್ತಕ್ಕಂಥ ಜಾಗ. ಇಲ್ಲಿವರೆಗೆ ಎಲ್ಲ ಶಾಸಕರುಗಳು ಕೂಡ ಅವರಿಗೆ ಒಂದು ಕಡೆ ಕೂತ್ಕೊಂಡು ಚರ್ಚೆ ಮಾಡಲಿಕ್ಕೆ ಜಾಗ ಇರಲಿಲ್ಲ. ಮತ್ತು ಸಾಯಂಕಾಲದ ವೇಳೆಯಲ್ಲಿ ಸಮಯ ಕಳೀಲಿಕ್ಕೆ ಕೂಡ ಜಾಗ ಇರಲಿಲ್ಲ. ಸಮಯ ಕಳೆಯೋದು ಅಂತಂದರೆ ಏನೇನೋ ಬೇರೆ ಅರ್ಥ ಏನಲ್ಲ, ಕೂತ್ಕೊಂಡು ಚರ್ಚೆ ಮಾಡೋದು, ಪತ್ರಿಕೆ ಓದೋದು, ಆಮೇಲೆ TV ನೋಡೋದು, ಆಮೇಲೆ ಲೈಬ್ರರಿ ಮಾಡೋದು.
ಮತ್ತು ಇಂಡೋರ್ ಗೇಮ್ಸ್ಗಳೆಲ್ಲ ಇರ್ತವೆ, ಇಂಡೋರ್ ಗೇಮ್ಸ್ಗಳೆಲ್ಲ ಇರ್ತವೆ. ಅದನ್ನೆಲ್ಲ ಮಾಡಲಿಕ್ಕೆ ಒಂದು ಸ್ಥಳ ಬೇಕಲ್ಲ. ಆ ಸ್ಥಳನ ಕೊನೆಗೆ ಚರ್ಚೆ ಮಾಡಿ ಈ ಬಾಲಬ್ರೂಯಿ ಯೋಗ್ಯವಾದಂಥ ಸ್ಥಳ ಅಂಥೇಳಿ ನಾವು ತೀರ್ಮಾನ ಮಾಡಿ ಈ ಕಾನ್ಸ್ಟಿಟ್ಯೂಷನ್ ಇದು ಕರ್ನಾಟಕ ವಿಧಾನಮಂಡಲ ಸಂಸ್ಥೆಯವರು ನನಗೆ ಒಂದು ಮೀಟಿಂಗ್ ಕರೆದು ಇದನ್ನು ಕೊಡಬೇಕು ಅಂತೇಳಿ ಹೇಳಿದ್ರು. ನಾನು ಹೇಳಿದೆ, ಕೊಡೋಣ, I am also interested in constitution club ಮಾಡೋದ್ರಲ್ಲಿ ಭಾಳ ಆಸಕ್ತಿ, ನನಗೂ ಆಸಕ್ತಿ ಇದೆ. ಯಾಕಂದರೆ ಹಿಂದೆನೂ ಕೂಡ ಹೇಳಿದ್ದೆ ನಾನು, ಆಸಕ್ತಿ ಇದೆ ಮಾಡೋಣ ಅಂತ ಹೇಳಿದೆ. ಆಮೇಲೆ ಸರ್ಕಾರದ ವಶದಲ್ಲಿದ್ದಂಥ ಈ ಕಾನ್ಸ್ಟಿಟ್ಯೂಷನ್ ಕ್ಲಬ್ಬನ್ನು ವಿಧಾನಮಂಡಲ ಸಂಸ್ಥೆಗೆ ವರ್ಗಾವಣೆ ಆಯಿತು. ಅದಕ್ಕೆ ಅಧ್ಯಕ್ಷರು ವಿಧಾನಮಂಡಲದ ಸಂಸ್ಥೆಗೆ ಗೌರವಾಧ್ಯಕ್ಷರು ಬಸವರಾಜ್ ಶಿವಲಿಂಗಪ್ಪ ಹೊರಟ್ಟಿ, ಇದಕ್ಕೆ ಅಧ್ಯಕ್ಷರು UT Khader ಅವರು. ನಾನು ಇದ್ದೀನ ಇದರಲ್ಲಿ? ಯಾರು? ನಾನು ಗೌರವ ಅಧ್ಯಕ್ಷ. ಚೀಫ್ ಮಿನಿಸ್ಟರ್ ಆಗಿರೋರ್ಗ ಇಲ್ಲ, ಚೀಫ್ ಮಿನಿಸ್ಟರ್ ಆಗಿರೋರ್ಗೆ ಮಾತ್ರ. ನಾನು ಚೀಫ್ ಮಿನಿಸ್ಟರ್ ಆಗಿರೋರೆಲ್ಲ, ಎಲ್ಲ ಚೀಫ್ ಮಿನಿಸ್ಟರ್ ಆದವರು ಗೌರವ ಅಧ್ಯಕ್ಷರಾಗ್ತಾರೆ. ಹಾಗೆ ಎಲ್ಲ ಚೀಫ್ ಮಿನಿಸ್ಟರ್ ಆದವರು ಗೌರವ ಅಧ್ಯಕ್ಷರಾಗ್ತಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ಚಟುವಟಿಕೆಗಳಿದ್ದಲ್ಲ, ಈಗ ಸಾಯಂಕಾಲದ ಹೊತ್ತಿಗೆ ಎಲ್ಲಿ ಹೋಗ್ಬೇಕು, ಬೇರೆ ಈಗ ಬೇರೆ ಕ್ಲಬ್ಗಳಿಗೆ ಹೋಗ್ಬೇಕು, ಬೇರೆ ಇದಕ್ಕೆ ಹೋಗ್ಬೇಕಾಗ್ತದೆ. ಅಲ್ಲೆಲ್ಲ ಅನೇಕ ನಿರ್ಬಂಧಗಳಿರ್ತವೆ. ನಾವೊಂದು ಸಾರಿ ಯಾವುದೋ ಕ್ಲಬ್ಗೆ ಹೋಗಿದ್ದೆ, ಪಂಚೆ ಉಟ್ಕೊಂಡು. ಪಂಚೆ ಉಟ್ಟಿರೋರು ಬೇಡ ಅಂತಂದ್ಬಿಟ್ರು. ಡ್ರೆಸ್ ಕೋಡ್ ಬೇರೆ ಮಾಡ್ಕೊಂಡಿದ್ರು ಅವರು. ಯಾವುದೋ ಒಂದು ಕ್ಲಬ್ ಮರ್ತ್ಬಿಟ್ಟಿದ್ದೀನಿ ನಾನು, ಹಿಂದೆ ಎಲ್ಲ ಭಾಳ ಹಿಂದೆ. ಬೆಂಗಳೂರು ಕ್ಲಬ್ಬ? ಹಾಂ, ಇವನು BR Patil ಇಲ್ಲೇ ಕೂತವನು. BR Patil, ನಾನು, ಕೋದಂಡರಾಮಯ್ಯ, ಉಗ್ರಪ್ಪ, ಇವು 4 ಜನ ಒಂದ್ಸರಿ ಒಂದು ಕ್ಲಬ್ಗೆ ಹೋದ. ನಾನು ಪಂಚೆ ಉಟ್ಕೊಂಡಿದ್ದೆ. ಯಾವುದೋ ಪಂಚೆ ಉಟ್ಕೊಂಡಿರೋರು ಬಿಡಲ್ಲ ಅಂದ್ರಲ್ಲಪ್ಪ. ಬೋರಿಂಗ್. ಮಹಾತ್ಮ ಗಾಂಧೀಜಿಯವರು ಅರೆ ಬಟ್ಟೆನಲ್ಲಿದ್ದರು. ಅವರು ರೌಂಡ್ ಟೇಬಲ್ ಕಾನ್ಫರೆನ್ಸ್ಗೆ ಅಟೆಂಡ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ರು. ನನಗೆ ಈ ಕ್ಲಬ್ಗೆ ಬಿಡಲಿಲ್ಲ ನೋಡ್ರಿ ಹೆಂಗೆ.
ಅದು ಏನು ಮಧ್ಯಾಹ್ನ ಊಟ ಮಾಡೋಕ್ಕೆ ಅಂತ ಹೋಗಿದ್ದದ್ದು ನಾವು. ಇಲ್ಲೂ ಊಟ ಎಲ್ಲ ತಿಂಡಿ ಎಲ್ಲ ಇರ್ತದೆ, ಈ ಕ್ಲಬ್ನಲ್ಲೂ ಕೂಡ ಊಟ ತಿಂಡಿ ಎಲ್ಲ ಇರ್ತದೆ. ಅದರಿಂದ ನಾವು ಊಟ ಮಾಡಕ್ಕೆ ಹೋಗಿದ್ದಾಗ ಬಿಡದೆ ಹೋದ್ ಬಿಡಲಿಲ್ಲ. ಸೊ ಅವತ್ತೇ ನಾನು ತೀರ್ಮಾನ ಮಾಡಿದೆ, ನಮ್ಮದೇ ಒಂದು ಕ್ಲಬ್ ಇರಬೇಕು ಅಂತ. ನಮ್ಮದೇ ಒಂದು ಕ್ಲಬ್ ಇರಬೇಕು. ಈ ಕ್ಲಬ್ಗೆ ಈಗ ಪಂಚೆ ಉಟ್ಕೊಂಡೇ ಬರ್ಬೋದು. ಉದ್ಘಾಟನೆ ಪಂಚೆ ಉಟ್ಕೊಂಡು ಮಾಡ್ತಾ ಇದ್ದೀನಿ. ಏನಯ್ಯ ಶಿವಲಿಂಗೇಗೌಡ? ಈ ಪಂಚೆ ಹಾಕೊಳ್ಳೋರು ಭಾಳ ಕಡಿಮೆ. ಅಡ್ ಪಂಚೆ ಕೇರಳದಲ್ಲಿ, ತಮಿಳ್ನಾಡಿನಲ್ಲಿ ಜಾಸ್ತಿ, ಕರ್ನಾಟಕದಲ್ಲಿ ಭಾಳ ಕಡಿಮೆ ಪಂಚೆ ಹಾಕೊಳ್ಳೋರು. ಕೇರಳದಲ್ಲಿ ಜಾಸ್ತಿ, ತಮಿಳ್ನಾಡಿನಲ್ಲಿ ಜಾಸ್ತಿ, ನಮ್ಮಲ್ಲಿ ಕಡಿಮೆ. ಸೊ ಎನಿವೇ, ಡ್ರೆಸ್ ಕೋಡು ಅಂತಂದರೆ ಇಂಥದೇ ಡ್ರೆಸ್ ಹಾಕಬೇಕು ಅಂತೇನಿಲ್ಲ. It is not correct. ಆ ಡ್ರೆಸ್ ಕೋಡ್ ಮೇಲೆ ಡಿಸ್ಕ್ರಿಮಿನೇಟ್ ಮಾಡೋದು ಇದೆಯಲ್ಲ, ಅದು ಸರಿ ಇಲ್ಲ. ಅದು ಬ್ರಿಟಿಷ್ನವ್ರ ಕಾಲದ ಪದ್ಧತಿ ಅಂತಕ್ಕಂಥದ್ದನ್ನು ತಿಳ್ಕೋಬೇಕಾಗ್ತದೆ. ಬ್ರಿಟಿಷ್ನವ್ರು ಇದನ್ನೆಲ್ಲ ಮಾಡ್ತಿದ್ರು, ನಾವು ಅವೆಲ್ಲ ಮಾಡಬಾರ್ದು. ಇಲ್ಲಿ ಒಂದೇ ಒಂದು ಏನಪ್ಪ ಅಂತಂದರೆ, MLAಗಳು, ex-MLAಗಳು, parliament member, ex parliament member, ಅವರೆಲ್ಲರೂ ಕೂಡ ಸದಸ್ಯರಾಗ್ಬೋದು. ಬಂದು ರಾತ್ರಿ ಹೊತ್ತು ಬಂದು ಊಟ ಮಾಡಿದ್ರೆ ಕ್ಲಬ್ ಚೆನ್ನಾಗಿ ನಡೀತದೆ. ಇನ್ನೆಲ್ಲ ಹೋಗಿ ಹೋಟ್ಲಿಗೆ ಹೋಗಿ ಊಟ ಮಾಡಿದ್ರೆ ಬಂದು ಇಲ್ಲೇ ಬಂದು ಮಾಡಿ. ಅಡುಗೆ ಸ್ವಲ್ಪ ಚೆನ್ನಾಗಿ ಮಾಡ್ಸಪ್ಪ ಖಾದರ್. ಸೊ ಊಟ ಸ್ವಲ್ಪ ರುಚಿಕರವಾಗಿರಲಿ. ಯಾಕಂದರೆ MLAಗಳು ಭಾಳ ಜನ MLAಗಳು ಅಸೆಂಬ್ಲಿ ನಡೆಯುವಾಗ ಹೋಟೆಲ್ಗಳಲ್ಲಿ ಊಟ ಮಾಡ್ತಾರೆ, ಕೆಲವರು ರೂಮ್ನಲ್ಲೇ ಅಡುಗೆ ಮಾಡಿಸ್ಕೊತಾರೆ, ಇನ್ನು ಕೆಲವರು ಮನೆ ಇರೋರು ಇರ್ಬೋದು. ಬಟ್ ಎನಿವೇ, ಸಾಯಂಕಾಲದ ವೇಳೆ ಸಮಯ ಕಳೀಲಿಕ್ಕೆ ಇದು ಅತ್ಯಂತ ಅವಶ್ಯ, ಬೇಕೇ ಬೇಕು ಅಂತ. ಅದಕ್ಕೋಸ್ಕರವಾಗಿ ಈ ಡೆಲ್ಲಿನಲ್ಲಿರ್ತಕ್ಕಂಥ ಕಾನ್ಸ್ಟಿಟ್ಯೂಷನ್ ಕ್ಲಬ್ ರೀತಿಯಲ್ಲಿ ಇಲ್ಲಿ ನಾವು ಮಾಡಿದ್ದೀವಿ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಬೆಂಬಲ ಇದೆ ಅಂತೇಳಿ ನಾವು ಭಾವಿಸ್ಕೊಂಡಿದ್ದೀವಿ. ಸೊ ಇದನ್ನು ಕ್ಲಬ್ ಅಂತ ಕರಿಬೇಕು. ಏನಂತ ಕರೆದಿದ್ದೀರಿ ಇದಕ್ಕೆ? ವಿಧಾನಮಂಡಲ ಸಂಸ್ಥೆ. ಈ ವಿಧಾನಮಂಡಲ ಸಂಸ್ಥೆಯನ್ನ ಅತ್ಯಂತ ಸಂತೋಷದಿಂದ ಉದ್ಘಾಟನೆಯನ್ನ ನಾವೆಲ್ಲರೂ ಕೂಡ ಮಾಡಿದ್ದೇವೆ.
ಇದು ಸ್ವಂತ ಕಟ್ಟಡ ಆಗ್ಬೇಕಲ್ವ ಇದಕ್ಕೆ? ಈಗ ಪಾರಂಪರಿಕ ಕಟ್ಟಡ ಇದೆಯಲ್ಲ ಇದು ಬಾಲಬ್ರೂಯಿ, ಅದನ್ನ ಮೇಂಟೈನ್ ಮಾಡಿ ಸ್ವಲ್ಪ ಸಣ್ಣ ಪುಟ್ಟ ರಿನೋವೇಷನ್ಗಳನ್ನು ಮಾಡಿದ್ದೀವಿ ಅಷ್ಟೇ. ಮೇಜರ್ ಚೇಂಜಸ್ ಏನು ಮಾಡಿಲ್ಲ, ಸಣ್ಣ ಪುಟ್ಟ ಚೇಂಜಸ್ಗಳು ಮಾಡಿದ್ದಾರೆ. ಸೊ ಅದು ಇವತ್ತಿನಿಂದ ಪ್ರಾರಂಭ ಆಗ್ತದೆ, ಇವತ್ತಿನಿಂದ ಪ್ರಾರಂಭ ಆಗ್ತದೆ. ಇದನ್ನು ಸದುಪಯೋಗ ಮಾಡ್ಕೊಳ್ಳಿ ಅಂತೇಳಿ ಎಲ್ಲ MLAಗಳಿಗೆ, ex-MLAಗಳಿಗೆ ನಾನು ಮನವಿಯನ್ನು ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ನಾನು ಬರ್ತೀನಿ ಒಂದೊಂದು ಸಾರಿ. ಇಲ್ಲೇ ಬರ್ತೀನಿ, ನಾನು ಇಲ್ಲೇ ಬರ್ತೀನಿ. ಇಲ್ಲಮ್ಮ ಹಂಪನಗೌಡ ಬರಲೇಬೇಕು ಅಂತ ಹೇಳಿದ್ನಲ್ಲ, ಆಮೇಲೆ ಇಲ್ಲೇ ಇರ್ತಾನಲ್ಲ ಟ್ರೆಜರರ್ ಅಲ್ಲ, ನೀನು ಟ್ರೆಜರರು. ಸೊ ಇಷ್ಟನ್ನು ಹೇಳಿ ನಾನು ಹೆಚ್ಚು ಮಾತಾಡಕ್ಕೆ ಹೋಗಲ್ಲ, ಇದು ಮಾತನಾಡ್ತಕ್ಕಂಥ ವೇದಿಕೆನೂ ಅಲ್ಲ. ಹಾಗಾಗಿ ಇಷ್ಟು ಹೇಳಿ ಇದನ್ನು ಎಲ್ಲ ಶಾಸಕರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ ನಾನು ಮಾತನ್ನು ಮುಗಿಸ್ತೇನೆ. ನಿಮ್ಮೆಲ್ಲರಿಗೂ ನಮಸ್ಕಾರ.